ಪ್ರಾರ್ಥನೆ ಹೌದು ಯೋ ರೇವಣಸಿದ್ಧೇಶ್ವರನ ಹೌದು ಹೃದಯ ಮಂದಿರದಲ್ಲಿ ಜನಿಸುತ್ತಾ ಹೌದು ಅವನೇ ಶಿಷ್ಯ ಆಗಿರತಕ್ಕಂಥ ಟ್ಯಾರಿಫ ಚಂದಾನಗಿರಿಯಲ್ಲಿ ಜನೇಶ ಮಂದಾನಗಿರಿಯಲ್ಲಿ ಬೆಳೆದು ಹೌದು ಗೋಣಾಗಿರಿ ಗುಡ್ಡದಲ್ಲಿ ತಪಶ್ಚಿರಿನ ಮಾಡಿ ಹಾಗ ಪೋಣಜಿಕೆ ಒಳಗೆ ಬಂದ ಶಿಷ್ಯನ್ನ ಹಿಡಿಕೊಂಡು ಹೌದು ಶಿರಾಡು ನಗರ ವಾಸ ಮಾಡಿರತಕ್ಕ ಅವರ ಯಾರಿಪ್ಪ ಗುರು ವೀರಲಿಂಗೇಶ್ವರ ಹೃದಯ ಮಂದಿರದಲ್ಲಿ ಜನಿಸುತ್ತ ಹೌದು ಅವನ ಶಿಷ್ಯ ಆಗಿರ್ತಕ್ಕಂಥ ಹುಟ್ಟಿಲಿ ಜನಿಸಿ ಹೌದ ಗುರು ಬೀರದವರ ಕೈ ಒಳಗಾಣಿ ಬೀರಗಂತ ಕಡ್ಡಿಯ ನೋವು ವರ್ಷ ತಮ್ಮ ಮಾದೇವನ ಧರಣಿಗಳಿಸಿದಂತ ಅವರ ಯಾರೇಪ್ಪ ನನ್ನಪ್ಪ ಮಾಯಂಗರಾಗಿ ಅನಂತ ಕೊಡಿ ಬಣಾಮಗಳನ್ನು ಅರ್ಪಿಸುತ್ತ ಅದು ಉಟ್ಟಿಗೆ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂತ ಯಾರ್ಯಾರೀಪ ಭರಮದೇವರ ಪಾದವನ್ನು ತಿಳಿ ಮೇಲೆ ಇಟ್ಟುಕೊಂಡು ಮುಂದೆ ಏನ್ ಮಾಡ್ಬೇಕತ್ತಿರೀಪ ಈ ಜಾತ್ರೆಗೆ ಕಾಡಿ ಕಾರ್ಯಕರ್ತನಾಗಿರ್ತಕ್ಕಂತ ಇವ್ರೀಪ ಶ್ರೀ ಭೀರಲಿಂಗೇಶ್ವರನ ಪಾದಾರಿ ಕೂಡ ಅನಂತ ಕೊಡಿ ಬಣಾಮಗಳನ್ನು ಅರ್ಪಿಸುತ್ತ ಹೌದು ಈ ಭೀರಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಹೌದು ಹೌದು ಇಲ್ಲಿ ಕುಡಿತಕ್ಕಂತ ಹೌದು ನೆರೆಯ ಹೊರೆಯ ಗ್ರಾಮದಿಂದ ಆಗಮಿಸಿರ್ತಕ್ಕಂತ ಕಲಾವಂತರಿಗೆ ಬುದ್ಧಿವಂತರಿಗೆ ಧ್ಯಾನ ಪಂಡಿತರಿಗೆ ಹೌದೌದು ಅವ್ವನ ಬಳಗಕ್ಕೂ ಮತ್ತು ಅಪ್ಪನ ಬಳಗಕ್ಕೂ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಹೌದ್ ಹೌದ್ ಅದಕ್ಕೆ ಮಾತ್ರ ಹೇಳಿದ್ರೆ ಮಲ್ಲಪ್ಪಣ್ಣ ಏನ ಕೇಳಿ ಪೋತು ಸುಖ ಜೋಡಿ ಮುಳು ನೀವ್ ಹಿಟ್ಟಲ್ಲ ಹುಡಿ ಹಿಟ್ಟಲ್ಲುಡಿ ಅಂತ ಕೇಳಿದ್ರೆ ಮಾತಾ ಹೆಂಗ ಈ ಸತ್ಯಾಸಂಗದ ಸೇವಾ ಕೇಳಾಕ ಮತ್ತು ಮಾಡಾಕ್ ಶಿವ ಏನ್ ಮಾಡ್ಬೇಕ್ರಿಪ್ಪ ಜನ್ಮ ಸ್ವಲ್ಪ ಪುಣ್ಯದ ಫಲ ಬೇಕನ್ರಿಪಾ ಪುಣ್ಯದ ಫಲ ಬೇಕು ಆ ಪುಣ್ಯದ ಫಲದ ಇವತ್ತಿನ ದಿವಸ ನಾವು ನೀವೆಲ್ಲರೂ ಇಲ್ಲಿ ಓಡಿದೇವಲ್ರಿಪ್ಪ ಓಡಿದೀವಿ ಹೌದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹೌದ ಯಾವ ಚಳಕಿ ಗ್ರಾಮದ ಗುರು ಹಿರೆಲ್ಲಾರ ಕೂಡಿಕೊಂಡು ಏನ್ ಮಳೆ ಹರಿಪ್ಪ ದಿವಸದ ಬೀರ್ಲಿಂಗೇಶ್ವರ ಒಂದು ಜಾತ್ರೆಯನ್ನು ಮಾಡಿ ಕೇಳಬೇಕನ್ನು ಹವ್ಯಾಸವನ್ನು ಇಟ್ಟುಕೊಂಡು ಮತ್ತೆ ಹರಿಪ್ಪ ಇಲ್ಲೆರಡ ಕಲಾ ಸಂಘಗಳನ್ನ ಕುಡಿಸ ಯಾವ ಕಲಾ ಸಂಗತಿ ಕೇಳಿದ್ರೀಪ ನಮಗೆಲ್ಲಾ ಗೊತ್ತಿದ್ದಂತ ವಿಷಯ ಯಾವ ಸಾಂಗ್ಲಿ ಜಿಲ್ಲೆ ಸೌತ ತಾಲೂಕಿನ ಉಟಗಿ ಗ್ರಾಮದ ಬ್ರಹ್ಮದ ಸಂಘ ಇದೊಂದು ಚಿಕ್ಕ ಸಂಘ ಇನ್ನೊಂದು यावप कलवर केचिले? हदाव अप जेलपुर तालो केना? हदाव अप ग्रामदा? हदाव ಇರೋಡೇಶ್ವರ ಡೊಳ್ಳ ಹಾಡಿನ ಸಂಘನ ಹೊಡಿಸೀಪಡ್ಸಿದಾಗ ಅದ ಏನೋ ಇದು ಹಾಡಿಕೆ ಸೀಸನ್ ಇರೋದ್ರಿಂದ ಅವಾಗ ಏನ್ ಆಗ್ತದಪ್ಪ ಏನೋ ಹಾಡೋದ್ರಲ್ಲಿ ಬಾಳೆಹುದರಲ್ಲಿ ಮಾತು ಹೇಳುದರಲ್ಲಿ ಸೂರ್ಯನಲ್ಲಿ ಏನ್ ಹಾಕದಪ್ಪ ಅಲ್ಪದೋಷಣ ಆಗ್ತಿರ್ತಾವ ಏ ಹಾಗೆ ತವಲ್ರಿಪ್ಪ ಆಗಿರ್ತಕ್ಕಂತ ತಪ್ಪೆಲ್ಲ ನೀವು ಬದಿಗಿ ಮತ್ತಿ ಏನ್ ಮಾಡ್ಬೇಕ್ರಿಪ್ಪ ಒಪ್ಪ ನೀವು ಆರ್ತಿ ಮಾಡೋ ತನಕ ಎತ್ತಿ ಶಿವಾರು ಮಾಡಿ ಹೇಳಿ ತಮಗೆಲ್ಲರಿಗೂ ತಮಗೆ ಕಾಲ ಬೀಳ್ಬೇಕಾದ್ರೆ ಬಹಳ ಕಠಿಣ ಆಗ್ತದ ಹೆಣ್ಣ ಹಾಕದ್ರಿಪ್ಪ ಈ ಮಾತಾ ನಿಮ್ಮ ಪಾದ ತಿಳ ಹಣಿ ಹಚ್ಚ ಎಲ್ಲರಿಗಿರ್ಲಿ ತಾವೆಲ್ಲ ಬಾಳ ಭಕ್ತಿ ಪೂರ್ವಕವಾಗಿ ಕುತ್ತೀರಿ ಕುತ್ತೀರಿ ಬಹುತೇಕವಾಗಿ ಮೊನ್ನೆ ದಿವ್ಸ ಡೆಪ್ಪಿನ ಹಾಡಿಕ ಕೇಳಿರಿ ಕಳೆದ ಇವತ್ತಿನ ದಿವ್ಸ ಡೊಳ್ಳಿನ ಹಾಡ್ಕಿ ಇವತ್ತು ಸಂಜೆ ಮತ್ತೆ ಏನಾದ್ರೀಪ ನಾಟಕ ಮಾಡಿ ಮುಗಿಸ್ಬಿಟ್ರಂದ್ರ ಮತ್ತ ಬರ್ತೀವ ವರ್ಷ ತನಕ ಅದ ಆ ಭೀರ್ಲಿಂಗೇಶ್ವರನ ನಾಮಾಸ್ಮರಣಿಯನ್ನು ಮಾಡುತ್ತನ್ನ ಕುಂಡುದ ಅದ ಇದನ್ನೆಲ್ಲ ಆ ಇದೆಲ್ಲಾ ಯಾಕೆ ಮಾಡುದ್ ಕೇಳಿದ್ರ ಯಾಕೆ ಮಾಡ್ತಾರ್ರೀಯಪ್ಪಾ ಇದು ವರ್ಷದಾಗಿಲ್ಲ ಇಲ್ಲೆಲ್ಲ ತೇಲಾ ಜಾತ್ರೆ ಮಾಡೋದು ಇಟ್ಟು ಖರ್ಚು ಮಾಡೋದು ಆ ಎದರ ಸಲುವಾಗಿ ಮಾಡ್ತಾರೀಪ್ಪ ಎದರ ಸಲುವಾಗಿ ಮಾಡೋದು ಅದ್ರಾಗ ಏನು ಅಂತ ಮಹತ್ವ ಅದ ಆ ಏನು ಮಹತ್ವ ಅದ ಯಾಕಂತ ಕೇಳಿದ್ರ ಯಾಕ ಮನಸ್ಯ ಆರತ್ವ ಹೌದಾ ನೋಡಿ ನೋಡ್ಲಾರದೆ ಮಾಡಿ ಮಾಡಲಾರದೆ ಎಷ್ಟೋ ಪಾಪ ಕರ್ಮಾದಿಗಳನ್ನ ಮಾಡಿರ್ತದ ಏ ಮಾಡಿರ್ತದ ಮನುಷ್ಯ ವರ್ಷದ ಒಂದ್ ದಿವಸ ನಾಲ್ಕು ಒಂದ್ ನಾಲ್ಕು ದಿವ್ಸ ಜಾತ್ರೆ ಮಾಡಿ ಈರ್ಲಿಂಗೇಶ್ವರ ಜಾತ್ರೆ ಮಾಡಿ ಆ ಭಗವಂತನ ಒಂದ್ ನಾಮಸ್ಮರಣೆಯ ಹತ್ತಿ ಕೇಳಿ ಕೇಳ ಭಗವಂತ ದ್ಯಾನೆ ಮಾತಿನ ಮೇಲೆ ವಿಶ್ವಾಸಕ್ಕೆ ನಾವು ನೀವು ಎಲ್ಲಾರು ಅದ ಕೇಳ್ಬೇಕಾಗ್ಯದ ಅಂದ್ರೆ ನಮ್ಮ ನಿಮ್ಮ ಜನ್ಮವನ್ನ ಪಾವನ್ನ ಉದ್ಧಾರ ಮಾಡ್ಕೊಬೇಕಾಗ್ಯದ ರೀಪ್ಪ ಉದ್ಧಾರ ಮಾಡ್ಕೊಬೇಕಾಗ್ಯದ ಹಗ ಈಗ ನೋಡ್ರಿ ಆ ಒಂದು ಮನೆತನದಾಗ ಸಿರ್ತನ್ ಸಿರಿತನ ಬರ್ತದ ಆ ಬರ್ತಾನೆ ಆಗ್ರಿಪ್ಪ ಆಂ ಆ ಶ್ರೀಮಂತಿಕೆ ಬಂದಾಗ ಅಂದ್ರೆ ಶ್ರೀಮಂತಿಕೆ ಒಂದು ಸಸಿ ಕಾನಗ ಶ್ರೀಮಂತಿಕೆ ಸಸಿದಿಂದ ರೀ ಬಂದಿರ್ತಾರೆ ಹಗ ಬ್ಯಾಡೋ ಮನ್ಯಾಗ ಹೋದ್ರೆ సన్న మగ శ్రీమంతికి బర్త బ్యాడ దొడ్డ మగ హేద ఒత్ తర శ్రీమందికి బర్త ఒక్కరే శ్రమంతికి బర్త ఎలా బ్యాడ కి ఉడుగు తరణార శ్రమంతికి బర్త మన శ్రీమంతికి ఇత ఇవ్వ ಖರೆ ಇದು ಯಾರ ಶ್ರೀಮಂತಕ್ಕೆ ಬಂದೂ ನಾವು ತಿಳ್ಕೊಬೇಕಾದ್ರೆಪ್ಪ ಇದು ಯಾವ ತಿಳ್ಕೊಂಡು ನಡೀತಾನ ಶ್ರೀಮಂತಕ್ಕೆ ಕೊನಿ ತನಕ ಉಳಿತ ಹೆಂಗತಿ ಕೇಳಿದ್ರ ಹೆಂಗ ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸ ಇತ್ತು ಆ ಹನ್ನೆರಡು ವರ್ಷ ವನವಾಸ ಇತ್ತು ಒಂದು ವರ್ಷ ಅಜ್ಞಾತವಾಸಿತ್ತು ವರ್ಷ ಹೌದು ಹೌದೌದು ಅವಾಗ ಏನಾಗಿತ್ತ ಅಂತ ಕೇಳಿದ್ರ ಏನಾಗಿತ್ತೀಪ ಅರ್ಜುನ್ ಅಂತಕ್ಕಂತ ಮಹಾ ವಿರಾಟ ರಾಜನ ಮನಿ ಒಳಗ ಸೀರೆ ಒಟ್ಟ ಕಸ ಮುಸಿರಿ ಮಾಡ್ತಿದ್ದ ಹೌದು ಅರ್ಜುನ ಅರ್ಜುನ ಅವಾಗ ಏನಾಯ್ತ ಕೇಳಿದ್ರ ಏನಾಯ್ತೀಪ ವಿರಾಟ ರಾಜನ ಮಗ ಉತ್ತರ ಕುಮಾರ್ ಇದ್ದ ಒಂದ ದಿವಸ ಗೌರವ್ರ ಜೋಡಿ ಯುದ್ಧಕ್ ಹೋಗುವಂತ ಯಾಳೆ ಗೊತ್ತು ಟೈಮ್ ಬತ್ತು ಟೈಮ್ ಆಗ ಅವಾಗ ವಿರಾಟ ರಾಜ್ಯಾಗ ಎಪ್ಪ ನಾಲಿನ ಗೌರವರ ಜೋಡಿ ವಿದ್ಯೆ ಹೋಗಬೇಕಾಗ್ಯಪ್ಪ ಅಂದ ಕುಳ್ಳೇನೆ ವಿರಾಟ್ ಹೇಳ್ತಾನ್ರಿಪ್ಪ ಅವಾಗ ಅಪ್ಪ ವಿರಾಟ್ ರಾಜೇಶ ನೀ ಹೋಗ್ಬೇಕಾದ್ರ ನಮ್ಮ ಮನೆಯಾಗ ಶೀರಿ ಉಟ್ಟು ಕಸ ಮುಸ್ರಿ ನೋಡು ಆ ಹೆಣ್ಮಗಳಿಗೆ ಕರ್ಕೊಂಡು ಹೋಗು ಆ ಹೆಣ್ಮಗಳ ಕರ್ಕೊಂಡು ಹೋಗ್ ನಿನ್ನ ಕೆಲಸ ಎದ್ದ ಕೆದ್ದಿ ಬರ್ತಿ ಕೆದ್ದಿ ಬರ್ತಿ ಅಂದ್ರೆ ಕಸ ಮುಸ್ರಿ ಮಾಡ್ ನಾವು ಹಾದ್ರೆ ನನಗ್ ಕಿಮ್ಮತ್ ಕಮ್ಮದಿವೃಮಾರ್ ಉತ್ತರ ಕುಮಾರ್ ಅವಾಗ ಅಪ್ಪು ವಿರಾಟ್ ರಾಜ ಹೆಣ್ಮ ತೋಂಡು ಹಾದ್ರೆ ಕೆಲಸ ಆಗ್ತದಂತ ಅವಾಗ ಅಪ್ಪನ ಮಾತಿ ಮೀರ್ಲಾರ ಕಾಲಾಗ ಆ ಸಿರಿ ಹುಟ್ಟಿ ಅನ್ ಕಸ ಏನು ಕಸ ಮುಸರಿ ಮಾಡ್ತಿರಲ್ಲ ಹೆಣ್ಮ ರಥದಾಗ ತಗೊಂಡು ರಥದಾಗ ತಗೊಂಡ ಮುಂದೆ ಕುಣಿಸ್ಕೊಂಡ್ರಿಮ್ಮತ್ ಕಮ್ಮಿ ಹಿಂದಿನ ಮಗಲ್ ಕುಣಿಸ ರಥದಾಗ ರಥದಾಗ ಹಿಂದಿನ ಮುಗಲ ಕುಣಿಸ್ಕೊಂಡ್ರ ರಥ ಪಡೆದ ಹಂತು ಮುಂದ ಕೌರವ್ರ ಜೋಡಿ ವಿದ್ ಚಾಲು ಆಯ್ತು ಕೌರವರು ಉತ್ರು ಕುಮಾರ್ ಕಾಣ್ ಬಿಡ್ಲಾಕ್ ಹತ್ರ ಿಪ್ಪ ಉತ್ತರ ಕುಮಾರ್ ಹಿಂದೆ ಕಾಯಿ ಪಾಟ ಹಾಕಿಂದು ಅವಾಗ ಹಿಂದಿನ ಸೀರಿ ಉಟ್ಟು ಕೂತ್ ಹೆಣ್ಮು ಇದನ್ನ ಕುತ್ಕೊಂಡು ನೋಡಿದಳು ಹಿಂದಾದ್ರೆ ಇದು ಉತ್ತರ ಕುಮಾರ್ ಅಂತ ಹೇಳಿ ತಾಯಿ ಕಾಳಿ ಅವಾಗ ಹೆಣ್ಮಂತೂ ಏನ ಇದು ನೀವ್ ಹಿಂದಕೊಂಡ್ರು ನನ್ನ ಕೈಯಾಗಿ ಸ್ವಲ್ಪ ನನಗೆ ಸಾಹಿತ್ಯ ಬಾಣ ಬಾಣ ಅಂದ ಕೂಡ ನೀವು ಉತ್ತರ ಕುಮಾರ್ ಅದಂಗ್ ಹಿಂದಕ್ಕೆ ಸರದ ಕೂತ ಕಸ ಮಸರಿ ಮಾಡು ಹೆಣ್ಮಗಳು ಏನು ಸಿರಿ ಉಟ್ಟು ಬಂದಿಡಲ್ಲ ಕುತ್ತು ಬಾಣ ಬಿಡ್ಲಕ್ಕೂ ಬೆಲ್ಲ ಕೊತ್ತು ಹಾರ್ಲಕ್ಕ ಓಡ್ತಿದ್ರು ಓಡುತ್ತ ಓಡುತ್ತೇನತ್ತು ಹೆಣ್ಮ 老婆